ಪಡ್ತೇನೆ. ಬಹಳಷ್ಟು ಸವಿನೆನಪುಗಳನ್ನ ಈ ಕಾರ್ಯಕ್ರಮದಿಂದ ಇವತ್ತು ನಾವೆಲ್ಲರೂ ಕೂಡ ಹೊತ್ಕೊಂಡು ಹೋಗ್ತಾ ಇದ್ದೀವಿ. ನೀನು ನಾನಾಗಲು ಸಾಧ್ಯವಿಲ್ಲ, ನಾನು ನೀನಾಗಲು ಸಾಧ್ಯವಿಲ್ಲ. ನೀನು ನಾನಾಗಿ ನಾನು ನೀನಾದರೂ ನಿನ್ನಲ್ಲಿರುವ ನೀನು ನನ್ನಲ್ಲಿರುವ ನಾನು ಬೇರೆ ಬೇರೆಯೇ. ನೀನು ನಿನಗಾಗಿ ನಾನಾಗುವುದು, ನಾನು ನನಗಾಗಿ ನೀನಾಗುವುದು, ನೀನು ನಿನ್ನಲ್ಲಿರುವ ನನ್ನನ್ನು ನಾನು ನನ್ನಲ್ಲಿರುವ ನಿನ್ನನ್ನು ನೋಡಿಕೊಳ್ಳುವ ಆಸೆಯಿಂದ ಮಾತ್ರ. ಆದ್ದರಿಂದ ನೀನು ನೀನಾಗಿಯೇ ಇದ್ದು ನಾನು ನಾನಾಗಿಯೇ ಇದ್ದು ನಿನ್ನಲ್ಲಿರುವ ನನ್ನನ್ನು ನಿನ್ನಲ್ಲಿಯೇ ಕಂಡು ನನ್ನಲ್ಲಿರುವ ನಿನ್ನನ್ನು ನನ್ನಲ್ಲಿಯೇ ಕೊಂಡುಕೊಳ್ಳುವುದೇ ಜೀವನ. ನೋಡಿ, ನೆನಪಿಂದ ನೆನಪಾದ ನೆನಪೊಂದನ್ನು ನೆನಪಿಟ್ಟು ನೆನೆದರೂ ನೆನಪೇ ನೆನಪಿಲ್ಲವೆಂಬಂತೆ ನಟಿಸುವುದು ತುಂಬಾ ಕಷ್ಟ. ಇಂಥ ಒಂದು ಸುಂದರವಾದಂತಹ ಕಾರ್ಯಕ್ರಮದ ಸವಿ ನೆನಪನ್ನ ಇವತ್ತು ನಾನು ಹೊತ್ಕೊಂಡು ಹೋಗ್ತಾ ಇದ್ದೇನೆ. ನೀವು ಕೂಡ ಸುಂದರವಾದಂತಹ ನೆನಪುಗಳನ್ನ ನಿಮ್ಮೊಂದಿಗೆ ತಗೊಂಡು ಹೋಗ್ತಾ ಇದ್ದೀರಾ ಅನ್ನುವಂಥ ಒಂದು ಅಚಲವಾದ ನಂಬಿಕೆಯೊಂದಿಗೆ ಒಂದು ಚಿಕ್ಕ ಅಂಕಿ ಅಂಶದಷ್ಟಾದರೂ ಕೂಡ ಈ ಕಾರ್ಯಕ್ರಮದಿಂದ ನಮ್ಮ ಜೀವನದಲ್ಲಿ ಬದಲಾವಣೆ ಆದ್ರೆ ಅದರಷ್ಟು ಸಂತೋಷ, ಅದರಷ್ಟು ಸಾರ್ಥಕತೆ ಮತ್ತೊಂದಿಲ್ಲ. ನನಗೆ ಇಲ್ಲಿ ಇವತ್ತು ನಿರೂಪಣೆ ಮಾಡೋದಕ್ಕೆ ಇಷ್ಟೊಂದು ಸುಂದರವಾದಂತಹ ಅವಕಾಶ ಕಲ್ಪಿಸಿಕೊಟ್ಟಂತ ಶ್ರೀಯುತ ಹರೀಶ್ ಸರ್ ಅವರಿಗೆ ಹಾಗೂ ಇರ್ಫಾನ್ ಸರ್ ಅವರಿಗೆ ಮತ್ತೆಲ್ಲ ಸಂಸ್ಥೆಯ ಸಂಘಟಕರಿಗೂ ಕೂಡ, ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬಾ thanks ಹೇಳ್ತಾ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಶ್ರೀಯುತ ಇರ್ಫಾನ್ ರವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.